Audio Jungle.
Sankeshwar ನಗರದಲ್ಲಿ 4-5 ತಿಂಗಳ ಹಿಂದೆ ಸಂಚಾರ ವಾಹನ ಮತ್ತು ಪಾರ್ಕಿಂಗ್ ವ್ಯವಸ್ಥೆ ಹೇಗೆ ಇತ್ತು ಮತ್ತು ಹೊಸದಾಗಿ ಬಂದಂಥ PSI Narasimharaju JD ಇವರು ಬಂದ ನಂತರ ಸಂಚಾರ ಮತ್ತು ಪಾರ್ಕಿಂಗ್ ವ್ಯವಸ್ಥೆ ಹೇಗೆ ಆಯಿತು ಎಂಬುದನ್ನು ಬಹಳ ಜನರು ಮನವರಿಕೆ ಮಾಡಿಕೊಂಡಿರುತ್ತಾರೆ. ಸುಗಮವಾದ ಸಂಚಾರ, ಸುಗಮವಾದ ಪಾರ್ಕಿಂಗ್ ವ್ಯವಸ್ಥೆ ಮಾಡಲು PSI ಆದಂಥ ನರಸಿಂಹರಾಜು JD ಅವರು ಪರಿಶ್ರಮ ಪಟ್ಟು ಅದನ್ನು ಸುರಕ್ಷಿತವಾಗಿ ಮತ್ತು ಸುರೂಪಕ್ಕೆ ತಂದಿರುವುದ ಶ್ರೇಯಸ್ಸು ಅವರಿಗೆ ಸಲ್ಲುತ್ತದೆ ಮತ್ತು ಅವರ ಕಾರ್ಯ ಶ್ಲಾಘನೀಯವಾಗಿದೆ. ಮತ್ತು ಇಲ್ಲಿವರೆಗೆ ಮಾಡಿದಂಥ ಅವರ ಸಂಕೇಶ್ವರದಲ್ಲಿ ಒಳ್ಳೆಯ ಕಾರ್ಯವು ಇಂದಿಗೂ ಮಾದರಿಯಾಗಿದೆ ಎಂದು ಚಾಲಕ ಮಾಲಕ ಸಂಘದ ಸಂಘಟಕರು ಮತ್ತು ಚಾಲಕ ಮಾಲಕವರು ನಮ್ಮ ತೇಜ್ ಪ್ರಭು ವಾಹಿನಿಗೆ ತಿಳಿಸಿರುತ್ತಾರೆ. ಅವರಿಗೆ ಆದಂಥ ಅನ್ಯಾಯವನ್ನು ಸರಿ ಮಾಡಲು ಅವರು SP ಸಾಹೇಬರವರಿಗೆ ಈ ಮೂಲಕ ಮನವಿ ಮಾಡಿಕೊಂಡಿದ್ದಾರೆ. ಮುಂಬರುವ ದಿನಗಳಲ್ಲಿ ಮತ್ತೆ ಪರಿಶೀಲಿಸಿ ಅವರಿಗೆ ನ್ಯಾಯ ಒದಗಿಸಿ ಕೊಡಬೇಕು ಎಂದು ಚಾಲಕ ಮಾಲಕ ಸಂಘದವರು ಮತ್ತು ಎಲ್ಲ ಚಾಲಕ ಮಾಲಕದವರು ಈ ವಾಹಿನಿಗೆ ತಿಳಿಸಿರುತ್ತಾರೆ. TEJ PRABHU NEWS, Sankeshwar.
Gokak ಮೂಲದ ಒಬ್ಬ ವ್ಯಕ್ತಿನ ಕಿಡ್ನಾಪ್ ಮಾಡ್ತಾರೆ ಒಂದು ಬೃಂದಾವನ ಹೋಟೆಲ್ ಮುಂಭಾಗ ಸಂಕೇಶ್ವರದಲ್ಲಿ. ಸೊ ಆತನ್ನ ಒಂದು ಕೊಲ್ಲಾಪುರಕ್ಕೆ ಕರ್ಕೊಂಡೋಗಿ ಆತನ್ನ ಕಿಡ್ನಾಪ್ ಮಾಡಿ ಅವನ್ನ ಬ್ಲಾಕ್ ಮೇಲ್ ಮಾಡ್ತಾರೆ ಹಣಕ್ಕೋಸ್ಕರನ. ಅಂತ ಪ್ರಕರಣನ 24 ಗಂಟೆನಲ್ಲಿ ಭೇದಿಸಿ 4 ಜನ ಅಪರಾಧಿಗಳನ್ನ ಅರೆಸ್ಟ್ ಮಾಡಿಕೊಂಡು ತಗೊಂಡು ಬಂದು ನಾವು ನ್ಯಾಯಾಲಯಕ್ಕೆ ಒಪ್ಪಿಸಿದ್ದೀವಿ. ಸೊ ನೀಲ್ಗಾರ್ ಗಣಪತಿ ದೇವಸ್ಥಾನದಲ್ಲಿ ನಡೆತಕ್ಕಂಥ ಚೈನ್ ಸ್ನ್ಯಾಕ್ಗಳಲ್ಲಿ ಸ್ಪಾಟಲ್ಲಿ ನಾ ಚೈನ್ ಸ್ನ್ಯಾಕ್ಗಳನ್ನ ಹಿಡಿದು ಈ ಪ್ರಕರಣ ನಾವು ಇದು ಮಾಡಿದ್ದೀವಿ. ಪ್ರಾಮಾಣಿಕವಾಗಿ ಕೆಲಸ ಮಾಡ್ಕೊಂಡು ಬರ್ತಾ ಇರೋ ವ್ಯಕ್ತಿ. ಇದರಲ್ಲಿ ನಾನು ಯಾವುದೇ ಹೆಣ್ಮಕ್ಳಿಗೆ ಯಾವುದೇ ರೀತಿ ಹರಾಸ್ಮೆಂಟ್ ಮಾಡಿಲ್ಲ, ಯಾವುದೇ ರೀತಿ ಅವರಿಗೆ ತೊಂದರೆನೂ ಮಾಡಿಲ್ಲ. ಸೊ ಈಕೆ ನಮ್ಮ ತಾಯಿ ಜೊತೆನೂ ಮಾತಾಡಿದ್ದಾರೆ, ಕಾನ್ಫರೆನ್ಸಲ್ಲಿ ಮಾತಾಡಿದ್ದಾರೆ, ಏನ್ರಮ್ಮ ಚೆನ್ನಾಗಿದ್ದೀರಾ, ಊಟ ಆಯ್ತಾ ಅಂತ ಹೇಳಿ ಒಂದು ವಿಶ್ವಾಸದಲ್ಲೇ ಇದ್ದಾರೆ, ಈಗಲೂ ಇದ್ದಾರೆ, ಹಿಂದೆನೂ ಇದ್ದಾರೆ. ಸೊ ನಾವು ಡೀಪಾಗಿ ಈಗ ಇದ್ರ ಬಗ್ಗೆ ನಾವು ಸ್ಟಡಿ ಮಾಡ್ಕೊಂಡು ಹೋದಾಗ ಏನು ಈ ಥರ ಮಾಡಿಸಿದ್ರಲ್ಲ ಅಂತ ಹೇಳಿದಾಗ ಇತ್ತೀಚೆಗೆ ನಮಗೆ ಕಂಡು ಬಂದಂಥ ಮಾಹಿತಿ, ಈ ಹೆಣ್ಮಗಳು ಬಗ್ಗೆ ಈ ಹಿಂದೆ ನಮ್ಮ ಒಬ್ಬ ಪೊಲೀಸ್ ಕಾನ್ಸ್ಟೇಬಲ್ ಇದ್ದರು. ನಮ್ಮ ಪೊಲೀಸ್ ಕಾನ್ಸ್ಟೇಬಲ್ ಅವನು ಹೆಸರು ಕಲ್ಲೋಡಿ ಒಂದು ನಿಮಿಷ. ಸೊ ಸಂಕೇಶ್ವರ ಗ್ರಾಮದ 32 ಹಳ್ಳಿಗಳು, ಏನು 18 ಪಂಚಾಯಿತಿಗಳಿದ್ದಾವೆ. ಇಲ್ಲಿ ಯಾವುದೇ ಊರಲ್ಲಿ ಹೋಗಿ ಯಾವುದೇ ಸಾರ್ವಜನಿಕರನ್ನ ತಾವು ಓನಾಗೆ ಸಂದರ್ಶನ ಮಾಡಿ ನರಸಿಂಹರಾಜುರವರ ಕಾರ್ಯವೈಖರಿ ಎಂಥದ್ದು, ಯಾವ ರೀತಿ ಕೆಲಸ ಮಾಡ್ತಾ ಇದ್ದಾರೆ, ಜನಸಾಮಾನ್ಯರಿಗೆ ಯಾವ ರೀತಿ ಸ್ಪಂದಿಸ್ತಾ ಇದ್ದಾರೆ ಅಂತ ಸಾಕಷ್ಟು ನಿಮ್ಮ ಪತ್ರಿಕೆನವರೇ ಬರೆದಿದ್ದರು. ದಕ್ಷ ಅಧಿಕಾರಿ, ಹೊಸದಾಗಿ ಬಂದಿದ್ದಾನೆ, ಟ್ರಾಫಿಕ್ ಬಗ್ಗೆ ತುಂಬಾ ಮಾಡ್ತಿದ್ದಾನೆ, ಒಂದು ಒಳ್ಳೇದು ಮಾಡ್ತಿದ್ದಾರೆ ಅಂತ ಸಾರ್ವಜನಿಕರ ಅಭಿಪ್ರಾಯಗಳು ಬಂದಿದೆ.
ಸರ್, ಈಗ ನಿಮ್ಮ ಮೇಲೆ ಬಂದಿರುವಂಥದ್ದು ಅಲಿಗೇಷನ್.
ಸೊ ನನಗೆ ಇತ್ತೀಚಿನ ದಿನಗಳಲ್ಲಿ ನಮ್ಮ ಮೇಲೆ ಒಂದು ಅಲಿಗೇಷನ್.